ನಮಸ್ಕಾರಗಳು. ನೂರು ದಿನಗಳ ಓದು ಅಭಿಯಾನ.
ನೂರು ದಿನದ ಓದುವ ಆಂದೋಲನ ಹತ್ತನೇ ವಾರದ ಚಟುವಟಿಕೆ ಗುಂಪು ಎರಡು, ಅಜ್ಜ ಅಜ್ಜಿಯರ ಕತೆಗಳು. ಮಕ್ಕಳ, ಮನೇಲಿ ಅಜ್ಜ ಅಜ್ಜಿ ನಿಮಗೆ ತುಂಬ ಕತೆಗಳನ್ನು ಹೇಳಿದಾರಲ್ಲೇನಪ್ಪ? ಅವ್ರು ಹೇಳಿರುವಂಥ ಕತೆ ಹೆಸರುಗಳನ್ನು ಹೇಳ್ತಾ ಬನ್ನಿ.
ಆಮೆ ಮತ್ತು ಕೊಕ್ಕರೆ, ಇಲಿ ಮತ್ತು ಸಿಂಹ, ದೇವರು ಮತ್ತು ನೇಕಾರ, ಮೊಲ ಮತ್ತು ಸಿಂಹ, ಕಾಗೆ ಮತ್ತು ಮಡಕೆ, ಹಸು ಮತ್ತೆ ಹುಲಿ, ಆಮೆ ಮತ್ತು ಮೊಲ, ಮೊಲ ಮತ್ತೆ ಹುಲಿ, ಅಜ್ಜಿಯ ತೋಟ.
ಅಜ್ಜಿಯ ತೋಟ, ವೆರಿ ಗುಡ್. ಸನ್ನಿಧಿ, ನಿಮ್ಮ ಅಜ್ಜಿ ಹೇಳಿರೋ ಕತೆ ನೆನಪಿದ್ರೆ ಹೇಳಪ್ಪ.
ಎಸ್ ಮಿಸ್. ಮಿಸ್, ಕತೆ ಹೆಸರು ಇಬ್ಬರ ಜಗಳ ಮೂರವನಿಗೆ ಲಾಭ. ಮಿಸ್, ಒಂದೂರಲ್ಲಿ ರಾಜನ ಮನೆ ಇತ್ತಂತೆ. ಆ ರಾಜನ ಮನೆ ಪಕ್ಕ ಎರಡು ಬೆಕ್ಕುಗಳು ವಾಸವಾಗಿದ್ವಂತೆ. ಅಲ್ಲಿ ರಾಜನ ಮನೆಯಲ್ಲಿ ಒಂದು ಫಂಕ್ಷನ್ ನಡೀತಿತ್ತಂತೆ. ಎಲ್ಲ ಸಿಹಿ ಥರದ ಅಡುಗೆಗಳನ್ನೆಲ್ಲ ಮಾಡಿಸಿದ್ರಂತೆ. ಒಂದು ಬೆಕ್ಕು ಬಂದು ಚಪಾತಿ ತಗೊಂಡು ಹೋಯ್ತಂತೆ. ಅವಾಗ ನಾನು ಒಬ್ಬನೇ ತಿಂದರೆ ಚೆನ್ನಾಗಿರಲ್ಲ, ನನ್ನ ಗೆಳೆಯಂಗೂ ಕೊಡೋಣ ಅಂತ ಅಂತಂತೆ. ಆವಾಗ ನಾನು ಹೋದಾಗ ನಂಗೆ ಜಾಸ್ತಿ ನಂಗೆ ಜಾಸ್ತಿ ಅಂತ ಕಿತ್ತಾಡ್ತಿದ್ವಂತೆ. ಆವಾಗ ನಮ್ಮ ಫ್ರೆಂಡ್ ಇದ್ದಾನಲ್ಲ, ಅವನ ಹತ್ರ ಹೋಗೋಣ, ಮಂಗಣ್ಣನ ಹತ್ರ, ಅವನಾದರೆ ಏನೋ ಕೆಲಸ ಹೇಳ್ತಾನೆ ಅಂತ. ಆವಾಗ ಮಂಗಣ್ಣ ಏನೋ ಕೆಲಸ ಮಾಡ್ತಿತ್ತು. ಆವಾಗ ಸಿಟ್ಟಿಂದ ಬೆಕ್ಕು ಕರಿತಾ, ಬಾಯಲ್ಲಿ ಮಂಗಣ್ಣ, ನಮಗೆ ಇಬ್ಬರಿಗೂ ನೀನು ಸಮಾನವಾಗಿ ರೊಟ್ಟಿ ಹಂಚ್ಬೇಕು ಅಂತ ಅಂತು. ಹೋಗು, ನಂಗೆ ಬರಲ್ಲ, ಕೆಲಸ ಇದೆ ಅಂತ ಅಂತು. ಬರ್ತೀಯೋ ಏನೋ, ನಾನೇ ಬರೋಣ ಅಂತ ಕೇಳ್ತಿ. ಇಲ್ಲ, ಬರ್ತೀನಿ ಬಿಡು ಅಂತಂದು. ಏನು ನಿಮ್ಮಿಬ್ರದ್ದು ಜಗಳ? ಅವಾಗ ತಕ್ಕಡಿ ತಂದಾಗ ಇದು ನನಗೆ ಸಮವಾಗಿ ಹಂಚ್ಕೊಡ್ಬೇಕು, ನೀ ಏನಂತೀಯ? ಆವಾಗ ಅದಕ್ಕೆ ತಕ್ಕಡಿ ತಂದಾಗ ಈ ಕಡೆ ಜಾಸ್ತಿ ಆಯಿತು, ಈ ಕಡೆ ಕಡಿಮೆ ಆಯಿತು. ಈ ಈ ಕಡೆ ಒಂದು ಭಾಗ ತಿನ್ಕೊಂತು, ಈ ಕಡೆ ಜಾಸ್ತಿ ಆಯಿತು, ಈ ಕಡೆ ತಿನ್ಕೊಂತು, ಎರಡು ಭಾಗ ಕಡೆನೂ ತಿನ್ಕೊಂಡು ಹೋಯ್ತು ಅದು ಮನೆಗೆ. ಬೆಕ್ಕುಗಳಿಗೆ ಏನೂ ಉಳಿಲಿಲ್ಲ.
ಅಜ್ಜಿ ಈ ಕತೆ ಹೇಳಿದ ಮೇಲೆ ನಿಮಗೆ ಏನಂತ ಬುದ್ಧಿ ಹೇಳಿದ್ಲು?
ಜಗಳ ಆಡಬಾರ್ದು ಅಂತ ಹೇಳಿದರು.
ಹೊಂದ್ಕೊಂಡಿರ್ಬೇಕು, ಯಾವಾಗಲೂ ಜಗಳ ಆಡಬಾರ್ದು ಅಂತ ಹೇಳಿದ್ರಲ್ಲ. ಸೂಪರ್ ಮಕ್ಕಳ, ತುಂಬ ಚೆನ್ನಾಗಿ ಇವತ್ತಿನ ಚಟುವಟಿಕೆ ಮಾಡಿದ್ದೀರಾ.
ಹೌದು.
ಶೋಭಾ ಸತೀಶ್, ಸಹ ಶಿಕ್ಷಕಿ, ಚಿಲಕಾದ್ರಿಹಳ್ಳಿ ನೂರು ದಿನದ ಓದುವ ಅಭಿಯಾನ, ಗುಂಪು ಮೂರು, ವಾರ ಹತ್ತು, ಚಟುವಟಿಕೆ ಸ್ಥಳೀಯ ಸಸ್ಯವರ್ಗದ ಅನ್ವೇಷಣೆಯಲ್ಲಿ. ಮುದ್ದು ಮಕ್ಕಳೇ, ನಾವು ಸ್ಥಳೀಯವಾಗಿ ಬೆಳೆಯುವಂತಹ ಹಣ್ಣುಗಳು ಯಾವ್ಯಾವ್ದಪ್ಪ?
ಹಲಸಿನ ಹಣ್ಣು, ಬಾಳೆಹಣ್ಣು, ಪೇರಳೆ ಹಣ್ಣು, ಕಿವಿ ಹಣ್ಣು, ಮಾವು, ಹತ್ತಿ ಹಣ್ಣು, ಸ್ಟ್ರಾಬೆರಿ, ಪಪ್ಪಾಯ, ಸೀತಾಫಲ, ನೇರಳೆ, ದ್ರಾಕ್ಷಿ ಹಣ್ಣು, ಮಸೆಬು, ಕರಡಿ, ಗೆರೆ ಹಣ್ಣು, ಅನಾನಸ್.
ವೆರಿ ಗುಡ್, ಸೂಪರ್ ಮಕ್ಕಳ. ನೀವಿವಾಗ ಸ್ಥಳೀಯವಾಗಿ ಬೆಳೆಯುವಂತಹ ಹಣ್ಣುಗಳು ಹೇಳಿದ್ರಿ, ಈಗ ತರಕಾರಿಗಳು ಯಾವ್ದ್ಯಾವ್ದು ಅಂತ?
ಬೀನ್ಸ್, ಕುಂಬಳಕಾಯಿ, ಜವಳಿಕಾಯಿ, ಆಲೂಗೆಡ್ಡೆ, ಟೊಮೊಟೊ, ಕ್ಯಾರೆಟ್, ಈರುಳ್ಳಿ, ಬಾಳೆಕಾಯಿ, ಕ್ಯಾರೆಟ್, ಸೋರೆಕಾಯಿ, ಈರುಳ್ಳಿ, ಚಿನ್ನಿಕಾಯಿ, ಬೆಂಡೆಕಾಯಿ, ಕುಂಬಳಕಾಯಿ, ಸೀತಾಫಲ, ನುಗ್ಗೆಕಾಯಿ.
ವೆರಿ ಗುಡ್, ಸೂಪರ್ ಮಕ್ಕಳೇ.
ನಾವು ಸ್ಥಳೀಯವಾಗಿ ನಾವು ನಾವು ಸ್ಥಳೀಯವಾಗಿ ಬೆಳೆಯುವಂತಹ ಹಣ್ಣುಗಳು ಮತ್ತು ತರಕಾರಿಗಳ ಬಗ್ಗೆ ತಿಳ್ಕೊಂಡ್ರಿ. ಇದಕ್ಕೆ ಸಂಬಂಧಪಟ್ಟಾಗ ಒಂದಿಷ್ಟು ಲೈಬ್ರರಿ ಬುಕ್ಸ್ಗಳನ್ನು ಕೂಡ ನಿಮಗೆ ಕೊಟ್ಟಿದ್ವಿ. ಅದನ್ನ ಏನ್ ಮಾಡ್ಬೇಕು ನೀವು? ನೋಟ್ ಪುಸ್ತಕದಲ್ಲಿ ನಾಳೆ ಬರುವಾಗ ಬರ್ಕೊಂಬನ್ನಿ. ಓಕೆನಾ ಮಕ್ಕಳ?